ಸರ್, ಇವಾಗ ಮಾದಕ ವ್ಯಸನ ಅಂತಂದ್ರೆ ಏನು ಸರ್?
ಈ ಮಾದಕ ವ್ಯಸನ ಅಂತಂದರೆ ಸಾಮಾನ್ಯ ಒಂದು ಸಮಾಜ ಜನರಿಗೆ ಅರ್ಥವಾಗುವಂತ ಹೇಳ್ಬೇಕಂತಂದರೆ, ಯಾವುದೇ ಒಂದು ಚಟಕ್ಕೆ ದಾಸರಾಗುವುದು. ದಾಸರಾಗುವುದಂದರೆ ಯಾವ ವ್ಯಕ್ತಿ ಈ ಮಾದಕ ದ್ರವ್ಯ ವಸ್ತುಗಳನ್ನು ಸೇವನೆ ಮಾಡ್ತಾ ಇರ್ತಾನೆ, ಅವನ ಒಂದು ಮೆದುಳ ಮೇಲೆ ಮತ್ತು ಅವನ ಒಂದು ಏನು ನಾವು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೇವಲ್ಲ, ಅದರ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸ್ತಕ್ಕಂಥ ಒಂದು ಆ ಕೆಪಾಸಿಟಿ ಈ ಡ್ರಗ್ಸ್ಗಳಿರುತ್ತೆ. ಆ ಟೈಮಿಗೆ ಏನು ಡ್ರಗ್ಸ್ ತಗೋತಾ ಇರ್ತಾನೆ, ಅವನಿಗೆ ಪದೇ ಪದೇ ತೊಗೋಬೇಕಂತ ಅನಿಸುತ್ತೆ. ತೊಗೊಳ್ಳದೇ ಇದ್ದರೆ ಅವನಿಗೆ ಏನಿಸುತ್ತೆ, ಕನ್ವಲ್ಷನ್ ಸ್ಟಾರ್ಟ್ ಆಗುತ್ತೆ. ಕನ್ವಲ್ಷನ್ಸ್ ಅಂದರೆ ಕೈ ಒಂಥರ ನಡುಗೋದಾಗಲಿ ಅಥವಾ ಅವನ ಮೇಲೆ ಅವನಿಗೆ ನಿಯಂತ್ರಣ ಇರದೇ ಆಗದಾಗಲಿ, ಒಂಥರ ಕೋಪ ಬರೋದಾಗಲಿ ಈ ಥರ ಇರುತ್ತೆ. ಈ ಎಲ್ಲ ಚಟಗಳು, ಇವೆಲ್ಲ ಏನು ಇದು
ಸರ್, ಕೈ ಹಿಂದೆ ಕೈ
ಲಕ್ಷಣಗಳಿರ್ತಾವೆ. ಇದು ಎಲ್ಲ ಏನಂತಂದರೆ ಒಂದು ಮಾದಕ ವ್ಯಸನೀಯ ಒಂದು ಕಾಯಿಲೆ ಒಂದು ಲಕ್ಷಣಗಳು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇದನ್ನು ನಾವು ಮಾದಕ ವ್ಯಸನ ಅಂತ ಹೇಳ್ಬಿಟ್ಟು ಹೇಳ್ತೀವಿ.
ಕೈ ಹಿಂದೆ ಸರ್. ಸರ್, ಕೈ.
ಸರ್, ಈ ಮಾದಕ ವ್ಯಸನದಲ್ಲಿ ಈ ಮಾದಕ ದ್ರವ್ಯಗಳು ಅಂತ ಯಾವ್ಯಾವ್ದನ್ನ ಪರಿಗಣಿಸ್ತೀರಾ ಸರ್?
ಮಾದಕ ವ್ಯಸನದಲ್ಲಿ ಈ ಮಾದಕ ವಸ್ತುಗಳನ್ನು ನಾವು ಎರಡು ಥರವಾಗಿ ಕ್ಲಾಸಿಫಿಕೇಶನ್ ಮಾಡ್ತೇವೆ. ಒಂದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ಮತ್ತೊಂದು ಸಿಂಥೆಟಿಕ್ ಆಗಿರ್ತಕ್ಕಂಥದ್ದು. ನ್ಯಾಚುರಲ್ ಆಗಿರ್ತಕ್ಕಂಥದ್ದು ಅಂದರೆ ಈ ಗಿಡಮೂಲಿಕೆಗಳಿಂದ ಬರ್ತಕ್ಕಂಥದ್ದು, ಏನು ನಮ್ಮ ಗಾಂಜಾ ಇರ್ಬೋದು, ಅದನ್ನು ನಾವು ಕೆನಾಬಿಸ್ ಅಂತ ಬಿಟ್ಟು ಹೇಳ್ತೇವೆ. ಅದೇ ರೀತಿ ಓಪಿಯಂ ಅದು ಕೂಡ ಒಂದು ಪ್ಲ್ಯಾಂಟ್ ಬೇಸ್ಡ್. ಈ ಪ್ಲ್ಯಾಂಟ್ ಬೇಸ್ ಆದರೆ ಸಿಂಥೆಟಿಕಲ್ಲಿ ಬರ್ತಕ್ಕಂಥದ್ದು ನಮ್ಮ ಏನು ಈ MDA, MDA ಅಂತ ಹೇಳ್ತೇವೆ ಅದು, ಆಮೇಲೆ MDMA, ಅದ್ರ ಜೊತೆಗೆ ಬೇರೆ ಸಿಂಥೆಟಿಕ್ ಬೇಸ್ಡ್ ಬಾರ್ಬಿಚುರೇಟ್ಸು, ಇವೆಲ್ಲ ಕೂಡ ನಮ್ಮನ್ನು ಸಿಂಥೆಟಿಕ್ ಅಂದರೆ ಮಾನವ ನಿರ್ಮಿತಗೊಂಡಿರ್ತಕ್ಕಂಥದ್ದು. ಬೇಸಿಕಲಿ ಇವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಉದ್ದೇಶ ಅಂತಂದರೆ ಒಂದು ಟ್ರೀಟ್ಮೆಂಟ್ಗೋಸ್ಕರ ಮಾಡಿರ್ತಾರೆ. ಅವನನ್ನು ನಾವು ಅಬ್ಯೂಸು ಮಾಡ್ಕೊಂಡಿದ್ರೆ that is called as drug abuse. If you are going to take it in a more than a what is prescribed quantity, then it will be going to be act as drugs. That is called as drug abuse.
Sir, ಈಗ ಡ್ರಗ್ ಮುಕ್ತ ಸಮಾಜಕ್ಕೋಸ್ಕರ ಪೊಲೀಸ್ ಇಲಾಖೆಯಿಂದ ಏನೇನು ಕ್ರಮ ಕೈಗೊಂಡಿದ್ದೀರಾ ಅಥವಾ ಏನೇನು ಅವೇರ್ನೆಸ್ ಮಾಡ್ತಾ ಇದ್ದೀರಾ ಸರ್?
ಈ ಮಾದಕ ವಸ್ತುಗಳ ಒಂದು ವಿರುದ್ಧ ಕಾರ್ಯಾಚರಣೆಯಲ್ಲಿ ಪೊಲೀಸ್ ವ್ಯವಸ್ಥೆ ಜೊತೆಗೆ ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಈ ಒಂದು ಸಮಾಜ ಈ ಮಾದಕ ವ್ಯಸನ ಮುಕ್ತವಾಗಬೇಕಾದ್ರೆ ಅದರಲ್ಲಿ ಎರಡು ಕ್ರಮಗಳು. ಒಂದು, ಕಾನೂನಡಿಯಲ್ಲಿ ಪೊಲೀಸರು ಕೈಗೊಳ್ಳಬೇಕಾದ ಕ್ರಮಗಳು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅದರ ಬಗ್ಗೆ ಅವೇರ್ನೆಸ್ ಮೂಡಿಸೋದು, ಅದರ ಬಗ್ಗೆ ಒಂದು ಏನು ಸಾರ್ವಜನಿಕರಲ್ಲಿ ಅದರ ಬಗ್ಗೆ ಅರಿವು ಮೂಡಿಸತಕ್ಕಂಥದ್ದು. ಈ ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ಜೊತೆಗೂಡಿ ಹೋದಾಗ ಮಾತ್ರ ಇದಕ್ಕೆ ಒಂದು ಏನು ನಾವು ಈ ಸಮಾಜದಲ್ಲಿ ಈ ಮಾದಕ ದ್ರವ್ಯ ವಸ್ತುಗಳ ನಿರ್ಮೂಲನೆ ಮಾಡಬೇಕಾಗುತ್ತೆ. ಪೊಲೀಸರು ತಮ್ಮ ಕಾನೂನಿನಡಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದಂದರೆ, ಈ ಮಾದಕವನ್ನು ಯಾರು ಮಾರ್ತಾ ಇರ್ತಾರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಅವರನ್ನು ಹಿಡಿದು ಮಾದಕ ವಸ್ತುಗಳ ಜೊತೆಯಲ್ಲಿ ಅವ್ರನ್ನ ಹಿಡಿದು ದಸ್ತಗಿರಿ ಮಾಡಿ ಅದಕ್ಕೆ ಸೂಕ್ತ ಸಾಕ್ಷ್ಯಾಧಾರಗಳು ಕಲೆ ಹಾಕಿ ನ್ಯಾಯಾಲಯದಲ್ಲಿ ಅವರಿಗೆ ಶಿಕ್ಷೆ ಆಗೋ ಥರ ನೋಡ್ಕೋಬೇಕು ಒಂದು. ಎರಡನೇದು, ಅದ್ರ ಜೊತೆಗೆ ಈ ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಇದರ ಒಂದು ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸ್ಬೇಕಾಗುತ್ತೆ. ಏನು ಮಾದಕ ವಸ್ತುಗಳಿಂದ ಯಾವ್ಯಾವ ದುಷ್ಪರಿಣಾಮಗಳಾಗುತ್ತೆ ಅಂತೇಳಿ. ಮಾದಕ ವಸ್ತುಗಳಿಂದ ನಮಗೆ ಮೂರು ಥರ ದುಷ್ಪರಿಣಾಮಗಳಾಗುತ್ತೆ. ಒಂದು, ಅವನ ಸಾಮಾನ್ಯ ಅವನ ಆರೋಗ್ಯದ ಪರಿಣಾಮ ಮೇಲಾಗುತ್ತೆ. ಅದರ ಜೊತೆಗೆ ಅವನ ಒಂದು ಆರ್ಥಿಕ ಪರಿಸ್ಥಿತಿಗೆ ಕೂಡ ಅದು ಆಗುತ್ತೆ. ಅದರ ಜೊತೆಗೆ ಸಾಮಾಜಿಕ ಒಂದು ಪಿಡುಗು, ಏನು ಸಮಾಜದಲ್ಲಿ ಈ ಥರ ಆಗ್ತಾ ಇದ್ದಾಗ ಏನಾಗುತ್ತೆ, ಅವನು ಸಮಾಜದ ಮೇಲೆ ಅವನು ಯಾವ ಥರ ಅವನಿಗೆ ಪರಿಣಾಮ ಬೀರುತ್ತೆ ಅಂತಂದರೆ, ಈಗ ಅವನು ಯಾವನೋ ಒಂದು ಡ್ರಗ್ಸ್ ತಗೋತಾ ಇರ್ತಾನೆ, ಅವನಿಗೆ ಪದೇ ಪದೇ ಡ್ರಗ್ಸ್ ತಗೊಳಕ್ಕೆ ದುಡ್ಡು ಬೇಕಾಗುತ್ತೆ. ದುಡ್ಡು ಬೇಕಾದಾಗ ಏನು ಮಾಡ್ತಾನೆ ಅವನು, ದುಡ್ಡು ಸಿಗದೇ ಇದ್ದಾಗ ಈ ಕೃತ್ಯಗಳಿಗೆ ಕೈ ಹಾಕಿ ಸ್ಟಾರ್ಟ್ ಮಾಡ್ತಾನೆ. ಕೃತ್ಯಗಳಿಗೆ ಅಂದರೆ ಅವನು ಮೊದಲು ಮೊಬೈಲ್ ಸ್ನ್ಯಾಚಿಂಗ್ ಮಾಡೋದು, ಥೆಫ್ಟ್ ಮಾಡೋದು, ರಾಬ್ರಿ, ಡಕಾಯಿತಿ ಹಿಂಗೆ ಮಾಡಿ ಇದ್ರ ಜೊತೆ ತಾನೂ ಕೆಡುವುದಲ್ಲದೆ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುತ್ತಾನೆ. ಸಮಾಜದಲ್ಲಿ ಅಶಾಂತಿಯನ್ನು ಕ್ರಿಯೇಟ್ ಮಾಡತಕ್ಕಂಥ ಒಂದು ಈ ಎಲ್ಲ ಒಂದು ಸಂಕೀರ್ಣ ಪರಿಣಾಮ ಈ ಡ್ರಗ್ ಅಬ್ಯೂಸಿಂದ, ಈ ಮಾದಕ ವಸ್ತು ಸೇವನೆಯಿಂದ ಸಮಾಜದಲ್ಲಿ ಆಗ್ತಾ ಇದೆ. ಈ ಮಾದಕ ವಸ್ತು ಸೇವನೆ ಇತ್ತೀಚಿನ ದಿನಗಳಲ್ಲಿ ಒಂದು ಏನು ನಾವು ಹಿಂದಿನ ಕಾಲದಲ್ಲಿ ಕೇಳ್ತಿದ್ದೆವು, ಈ ಬೇರೆ ಬೇರೆ ಪಿಡುಗುಗಳು ಅಂತ ಹೇಳ್ತಾ ಇದ್ದವಲ್ಲ, ಇವತ್ತಿನ ಒಂದು ಆಧುನಿಕ ಸಮಾಜದಲ್ಲಿ ಈ ಮಾದಕ ವಸ್ತು ಸೇವನೆ ಅನ್ನೋದು ಒಂದು ದೊಡ್ಡ ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ.
ಸರ್, ಇವಾಗ ಮಾದಕ ದ್ರವ್ಯ ವ್ಯಸನಗಳನ್ನು ಮುಕ್ತ ಮಾಡೋದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರು ಯಾವ ರೀತಿ ಸಹಕಾರ ಕೊಡಬೇಕು, ಆ ರೀತಿ ಸಹಕಾರ ಕೊಟ್ಟರೆ ಪೊಲೀಸ್ ಇಲಾಖೆ ಅವರ ಹೆಸರನ್ನ ಬಹಿರಂಗ ಪಡಿಸೋದಾಗ್ಲಿ, ಅದರಿಂದ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋದಾಗ್ಲಿ ಸಾರ್ವಜನಿಕರಲ್ಲಿ ಇರುವಂತಹ ಒಂದು ಸಂಶಯ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನೋಡಿ, ಸಾರ್ವಜನಿಕರು ಮತ್ತು ಪೊಲೀಸರು ಏನು ಒಂದು ವ್ಯವಸ್ಥೆ ಸರಿಯಾಗಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ, ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಸಾರ್ವಜನಿಕರ ಪಾತ್ರ ಬಹಳಷ್ಟು ಮುಖ್ಯ ಆಗುತ್ತೆ. ಸಾರ್ವಜನಿಕರ ಸಹಕಾರ ಇರದೆ ಯಾವುದೇ ಒಂದು ವ್ಯವಸ್ಥೆ ಇರಲಿ, ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಇರಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಆ ಒಂದು ವ್ಯವಸ್ಥೆಯಲ್ಲಿ ಪೊಲೀಸ್ ವ್ಯವಸ್ಥೆ ಕೂಡ ಬಂದಿದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಯಾಕಂದರೆ ಪೊಲೀಸರು ಕೂಡ ಸಾಮಾನ್ಯ ಮನುಷ್ಯರಂತೆ ಏನು ಕರ್ತವ್ಯವನ್ನು ನಿರ್ವಹಿಸಬೇಕಾದ್ರೆ ಬೇರೆ ಬೇರೆ ಥರ ಮಾಹಿತಿ ಬರಬೇಕಾಗುತ್ತೆ. ಬೇರೆ ಬೇರೆ ಥರ ಮಾಹಿತಿ ಕೊಡ್ತಕ್ಕಂಥವ್ರು ಸಾರ್ವಜನಿಕರು. ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ನಾವು ಕಾರ್ಯಾಚರಣೆ ಮಾಡಿ ಇಂಥ ಎಲ್ಲ ಡ್ರಗ್ಸ್ಗಳನ್ನು ಅವನ್ನ ಪತ್ತೆ ಹಚ್ತಾ ಇರ್ತೇವೆ. ಸೊ ಈ ಒಂದು ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ಕೋರುವುದೇನೆಂದರೆ, ಈ ಒಂದು ಡ್ರಗ್ ಮುಕ್ತ ಏನೊಂದು ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಸಾರ್ವಜನಿಕರು ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ತಾವು ತಮ್ಮ ಒಂದು ಸುತ್ತಮುತ್ತಲ ಪರಿಸರದಲ್ಲಿ ತಾವು ಕಂಡಿರ್ತಕ್ಕಂಥ ಏನಾದರೂ ಈ ಥರ ಡ್ರಗ್ ವ್ಯಸನಿಗಳಿರ್ಬೋದು, ಡ್ರಗ್ ಮಾರಾಟಗಾರರು ಪೆಡ್ಲರ್ಸ್ ಇರ್ಬೋದು, ಅಥವಾ ಡ್ರಗ್ ಮಾರಾಟದ ಜಾಲದ ಬಗ್ಗೆ ಏನಾದರೂ ತಮಗೆ ಮಾಹಿತಿ ಇದ್ದರೆ ಖಂಡಿತವಾಗ್ಲೂ ಹತ್ತಿರದ ಪೊಲೀಸ್ ಠಾಣೆಗೆ ತಾವು ಮಾಹಿತಿ ನೀಡ್ಬೋದು ಅಥವಾ 112ಗೆ ಮಾಹಿತಿಯನ್ನು ಕೊಡ್ಬೋದು. ಅದರ ಜೊತೆಗೆ ಯಾರೇ ಮಾಹಿತಿ ಕೊಟ್ಟರು ಸಹಿತ ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಅವರ ಒಂದು ಏನು ಐಡೆಂಟಿಟಿ ಅನ್ನು ನಾವು ಬಹಿರಂಗಪಡಿಸೋದಿಲ್ಲ. ಅವರ ಐಡೆಂಟಿಟಿನ ನಾವು ನಮ್ಮ ಸೀಕ್ರೆಟ್ ಆಗಿ ತಗೊಂಡು ಇಟ್ಕೊಂಡಿರ್ತೇವೆ. ಅದರ ಜೊತೆಗೆ ಅವರು ಕೊಟ್ಟ ಮಾಹಿತಿಯನ್ನು ಆಧರಿಸಿ ನಾವು ಕಾರ್ಯಾಚರಣೆ ಮಾಡಿ ಏನು ಈ ಥರ ಡ್ರಗ್ಸ್ ಎಲ್ಲ ಕೂಡ ಸೀಸ್ ಮಾಡಿದಾಗ ಖಂಡಿತವಾಗ್ಲೂ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಮತ್ತು ಅವ್ರನ್ನ ಕಾನೂನಾತ್ಮಕವಾಗಿ ಏನು ಅವ್ರಿಗೆ ನನಗೆ ಮತ್ತೆ ಕೋರ್ಟಿಗೆ ಹೋಗಬೇಕು ಅದು ಅಂತ ಬಿಟ್ಟು ಏನೋ ಭಾಳ ಇದು ಇರುತ್ತೆ, ಅಂಥದ್ರಿಂದ ಅವ್ರನ್ನ ಸ್ವಲ್ಪ ಮುಕ್ತಗೊಳಿಸಿ ಅದಕ್ಕೆ ಅವಕಾಶ ಕೊಡ್ದೇನೆ ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ಪೊಲೀಸರೇ ಕಾರ್ಯಾಚರಣೆ ಮಾಡಿ ಅದಕ್ಕೆ ಸೂಕ್ತ ಕಾನೂನು ರೀತಿ ಕ್ರಮ ತಗೊಳ್ತಾರೆ. ಸಾರ್ವಜನಿಕರಲ್ಲಿ ಕಳಕಳಿ ಮನವಿ, ನಿಮ್ಮ ಸುತ್ತಮುತ್ತ ಏನಾದರೂ ಈ ಥರ ಡ್ರಗ್ ವ್ಯಸನಿಗಳು ಅಥವಾ ಡ್ರಗ್ ಮಾರಾಟ ಜಾಲಗಳ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಖಂಡಿತವಾಗ್ಲೂ ಪೊಲೀಸರಿಗೆ ಯಾವುದೇ ಹಿಂಜರಿಕೆ ಇಲ್ಲದೆ, ಯಾವುದೇ ಭಯವಿಲ್ಲದೆ ತಾವು ಬಂದು ತಿಳಿಸಬೇಕು. ತಮ್ಮ ಒಂದು ಐಡೆಂಟಿಟಿಯನ್ನು ಕೂಡ ಸೀಕ್ರೆಟ್ ಇರುತ್ತೆ ಅಂತ ಹೇಳ್ಕೊಂಡು ತಿಳಿಸೋಕೆ ಇಷ್ಟಪಡ್ತೀನಿ.